ರೈತ ವಿರೋಧಿ ಸುಧಾಕರ್ಗೆ ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ, ನಾಲಾಯಕ್ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.
ಕೋವಿಡ್ ಸಮಯದಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿದ ಡಾಕ್ಟರ್ ಕೆ ಸುಧಾಕರ್ಗೆ, ತಾಲೂಕು ಜನರು ಮೋಸ ಮಾಡುತ್ತಿರುವ ಸುಧಾಕರ್ಗೆ
ನೀಡಿ ಚಿಕ್ಕಬಳ್ಳಾಪುರ ಜನತೆಯ ದಿಕ್ಕು ತಪ್ಪಿಸುತ್ತಿರುವ ಸಂಸದರಿಗೆ, ಸುಳ್ಳು ಹೇಳಿಕೆಗಳನ್ನು ನೀಡಿ ಚಿಕ್ಕಬಳ್ಳಾಪುರ ಜನತೆಯ ದಿಕ್ಕು ತಪ್ಪಿಸುತ್ತಿರುವ ಸುಧಾ
ಮಾಡಿರುವ ಹಣ ನೀಡಿರುವ ಸುಧಾಕರ್ ಹೇಳಿ ಧಿಕ್ಕಾರ, ಧಿಕ್ಕಾರ.
ಸುಧಾಕರ್ ಅವರಿಗೆ, ಪ್ರಸರಗಳಿಗೆ ದಿಕ್ಕು ತಪ್ಪಿಸುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಟೋರಿಯಸ್ ಧಿಕ್ಕಾರ, ಧಿಕ್ಕಾರ. ರೌಡಿಸಂ.
ರೈತರ ಮೇಲೆ ಶೂಟೌಟ್ ಮಾಡಿರೋದು, ಅಲ್ಲಿ ಏನು ಕಲ್ಲು ಗಣಿಗಾರಿಕೆ ನಡೆಸುವಂಥ ಒಂದು ಅನುಮತಿ ಕೊಟ್ಟಿದ್ದಾರೋ ಆ ಅನುಮತಿದಾರರು ಇಂಥ ಬಾಡಿಗೆ ಗೂಂಡಾಗಳನ್ನ ಇಟ್ಕೊಂಡು ರೈತರ ಮೇಲೆ ಈ ಥರ ಗನ್ಗಳು ತಗೊಂಡು ಶೂಟೌಟ್ ಮಾಡೋದು, ಸಾಯಿಸೋಂಥ ಕೆಲಸ ಮಾಡಿದ್ರೆ ಆ ಪಕ್ಕದಲ್ಲಿರುವಂಥ ಗ್ರಾಮಸ್ಥರು ಯಾವ ಥರ ನಾವು ವಾಸ ಮಾಡಬೇಕು ಅನ್ನೋದು ಇವತ್ತು ಜಿಲ್ಲಾ ದಂಡಾಧಿಕಾರಿಗಳಿಗೆ ಮನ್ಮುಟ್ಸಿದ್ದೀವಿ. ಆಮೇಲೆ ಹೊಸದಾಗಿ ಮಂಚನಹಳ್ಳಿ ತಾಲೂಕಾಗಿದೆ, ಕೂಗಳತೆ ದೂರದಲ್ಲಿ ಅಲ್ಲಿ ಕ್ರೆಷರ್ ಮಾಡಿದ್ರೆ ತಾಲೂಕು ಯಾವ ಥರ ಇಂಪ್ರೂವ್ ಆಗುತ್ತೆ, ಅದಕ್ಕೆ ದೊಡ್ಡ ಪೆಟ್ಟು ಬೀಳುತ್ತೆ. ಅದಕ್ಕೋಸ್ಕರ ಇವತ್ತು ಆ ಗ್ರಾಮಸ್ಥರೆಲ್ಲ ಬಂದು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಇದನ್ನ ತಕ್ಷಣ ಆ ಅನುಮತಿಯನ್ನು ರದ್ದು ಮಾಡಬೇಕು ಅಂತ ಅವ್ರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅಂದರೆ ಇವಾಗ 28ನೇ ತಾರೀಕು ಒಂದು ದೊಡ್ಡ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ತಾಲೂಕನ್ನೆಲ್ಲ ಬಂದ್ ಮಾಡ್ತಾ ಇದ್ದೀವಿ. ಆ ಒಂದು ಬಂದ್ಗೆ ಎಲ್ಲರ ಸಹಕಾರವನ್ನು ನಾವು ಕೇಳಿದ್ದೀವಿ. ಎಲ್ಲ ಸಂಘಟನೆಗಳು ಪರ್ವ ಸೇರಿ ಈ ಒಂದು ಇದನ್ನು ಮಾಡ್ತಾ ಇದ್ದೀವಿ. ಮಾನ್ಯ ವರಿಷ್ಠಾಧಿಕಾರಿಗಳು, ದಂಡಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ತಕ್ಷಣ ಅದನ್ನು ಅನುಮತಿನ ರದ್ದುಪಡಿಸಬೇಕು ಅಂತ ನಾನು ಈ ಮೂಲಕ ಅವ್ರ ಗಮನಕ್ಕೆ ತರ್ತೇನೆ.
ಮಂಚೇನಹಳ್ಳಿ ತಾಲೂಕಲ್ಲಿ ಕರ್ನಾಟಕ ಉಪಖನಿಜ ರಿಯಾಯಿತಿ ನಿಯಮಾವಳಿ 1994 ಪ್ರಕಾರ ಕಂದಾಯ ಮತ್ತು ಅರಣ್ಯ ಇಲಾಖೆ NOC ಮತ್ತು EC ಎಲ್ಲ ತಗೊಂಡು 26/10/2021ರಂದು ವಲಸೇನಹಳ್ಳಿ ಸರ್ವೆ ನಂಬರ್ 34 7 ಎಕರೆಗೆ ಉಷಾ ನಂದಿನಿ ಕೋಮ್ ನಾರಾಯಣ ಸ್ವಾಮಿ ಅವರ ಹೆಸರಿಗೆ 20 ವರ್ಷಕ್ಕೆ ಲೀಸ್ ಆಗಿದೆಯಪ್ಪ. ಅದೇ ಥರ ಉಷಾ ಸ್ಟೋನ್ಸ್ ಅಂತಂದ್ಬಿಟ್ಟು 188 ಸರ್ವೆ ನಂಬರಲ್ಲಿ 22/11/2023ರಲ್ಲಿ ಗೌರ್ಮೆಂಟ್ ಲ್ಯಾಂಡಲ್ಲಿ ಸೇಫರ್ ಝೋನ್ ಮಾಡಿ B1 ಕೊಟ್ಟಿದ್ದಾರೆ. ಈಗ NOCಗಳೆಲ್ಲ ಬಂದಿದೆ. NOCಗಳೆಲ್ಲ ಬಂದು EC ತೊಗೊಂಡು ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ತಗೊಂಡು ಎಲ್ಲ ಆಗಿದೆ. ಈಗ NOCಗಳೆಲ್ಲ ವಾಪಸ್ ತಗೊಂಡ್ರೆ ನಾವು ಮುಂದಿನ ಆ್ಯಕ್ಷನ್ ಮಾಡ್ಬೋದು.
ಕಟ್ಟಡಕಲ್ಲು ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಅನುಮತಿಯನ್ನು 26/10/2021ನೇ ವರ್ಷದಲ್ಲಿದು ಆಗಿರೋದು. ಇತ್ತೀಚಿನ ಕಳೆದ 1 ಅಥವಾ 2 ವರ್ಷಗಳಲ್ಲಿ ಇದು ಮಂಜೂರಾಗಿಲ್ಲ. 2021ರಲ್ಲಿ ಮಂಜೂರಾಗಿರೋದು.
ಮಂಜೂರು ಮಾಡೋಂಥ ಕಾಲಕ್ಕೆ ಒಂದು ಷರತ್ತನ್ನು ವಿಧಿಸಿದ್ದಾರೆ. ಏನಂತ? ರಸ್ತೆ ನಿರ್ಮಾಣ ಮಾಡಿಕೊಳ್ಳುವ ಸ್ವಂತ ಜವಾಬ್ದಾರಿಯ ಮೇಲೆ ಅದನ್ನು 2021ರಲ್ಲಿ ಗಣಿ ಇಲಾಖೆಯಿಂದ ಮಂಜೂರು ಮಾಡಿದ್ದಾರೆ. ಅಲ್ಲಿ ರಸ್ತೆ ಇಲ್ಲ. ಆದರೆ ಈ ಹಿಂದೆ ಸುಮಾರು ಒಂದು 3 ತಿಂಗಳ ಹಿಂದೆ ಒಂದು ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಒಂದು ಅರ್ಜಿಯನ್ನು ಕೊಟ್ಟಿದ್ದರು. ಒಂದು 20 ಜನ ಸಿಗ್ನೇಚರ್ ಮಾಡಿಬಿಟ್ಟು ಒಂದು ಅರ್ಜಿಯನ್ನು ಕೊಟ್ಟಿದ್ದರು. ಹಾಗಾಗಿ ರೈತರ ಕೃಷಿ ಚಟುವಟಿಕೆಗಳಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ರಸ್ತೆಯನ್ನು ಕಾಯ್ದಿರಿಸಲಾಗಿತ್ತು. ನಂತರದಲ್ಲಿ ಯಾರು ಅರ್ಜಿಯನ್ನು ಕೊಟ್ಟಿದ್ರೋ ಅದೇ ವ್ಯಕ್ತಿ, ಅದರಲ್ಲಿ ಸಿಗ್ನೇಚರ್ಗಳಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮತ್ತೆ ನಾನು ಈ ಅರ್ಜಿಯನ್ನು ಕೊಟ್ಟಿಲ್ಲ, ನಮಗೆ ರಸ್ತೆ ಸಂಪರ್ಕ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು. ಇದ್ರ ಬಗ್ಗೆ ಮತ್ತೆ ಪರಿಶೀಲನೆ ಮಾಡಿಕೊಂಡು ಮತ್ತೆ ನೀವು ನಮಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ರಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಉಪವಿಭಾಗಾಧಿಕಾರಿಗಳಿಗೆ ಅರ್ಜಿಯನ್ನು ಹಿಂದಿರುಗಿಸಿದ್ದೀನಿ. ಈ ಮಧ್ಯದಲ್ಲಿ ನಾವು ರಸ್ತೆಯನ್ನು ಕಾಯ್ದಿರಿಸಿರ್ತಕ್ಕಂಥದ್ದು ಸಾರ್ವಜನಿಕ ಉದ್ದೇಶಕ್ಕಾಗಿ ಮತ್ತು ಜೊತೆಗೆ ರೈತರ ಕೃಷಿ ಚಟುವಟಿಕೆಗಳಿಗೆ ಓಡಾಡಲಿಕ್ಕೆ ಬೇಕಾಗಲಿ ಅಂತೇಳಿ ನಾವು ಮಾಡಿತ್ತು. ರಸ್ತೆಯನ್ನು ಕಾಯ್ದಿರಿಸಿದ ಮೇಲೆ ಆ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ವಿಷಯ ತಾಲೂಕ್ ಪಂಚಾಯಿತಿಗೆ ಬರುತ್ತೆ. ತಾಲೂಕ್ ಪಂಚಾಯಿತಿಯರು ಯಾವ್ದಾದ್ರು ಒಂದು ಅನುದಾನವನ್ನು ಯೂಸ್ ಮಾಡಿಕೊಂಡು ಅಲ್ಲಿ ರಸ್ತೆ ನಿರ್ಮಾಣ ಮಾಡಬೇಕು.
ನೀಡಿ ಎಲ್ಲರನ್ನು ಜೈಲು ಕಳಿಸಿದ್ದಾರೆ. ಸಂಸದರಿಗೆ ಹೇಳಿ ಧಿಕ್ಕಾರ. ಮೋಸ ವಂಚನೆಗಳನ್ನ ಇವರು ಮನೆ ಮಾತಾ ಮಾಡ್ಕೊಂಡಿದ್ದಂತ ಸಂಸದರಿಗೆ ಹೇಳಿ ಧಿಕ್ಕಾರ.